Hi everyone, welcome back to my YouTube channel. ಹೆಂಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಇವತ್ತು ವಿಡಿಯೋ ಮಾಡೋಕೆ ರೀಸನ್ ಏನಂದ್ರೆ, ರೀಸನ್ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಎಸ್, ನಾನು ಇವತ್ತು ವಿಡಿಯೋದಲ್ಲಿ ಏನು ಶೇರ್ ಮಾಡ್ತಿದ್ದೀನಿ ಅಂದರೆ, ಯಾರಿಗೆಲ್ಲ ಒಂದು ಸ್ಮಾಲ್ business ನ ಸ್ಟಾರ್ಟ್ ಮಾಡ್ತಿದ್ದೀರೋ, ಸೊ ಅವ್ರಿಗೆ ತುಂಬ ಜನ ಅಂದರೆ ತುಂಬ ಸೇಲ್ಸ್ ಮಾಡಬೇಕು, ನಾನು ಕೂಡ ವರ್ಲ್ಡ್ ವೈಡ್ ಆಗಿ ನನ್ನ ಪ್ರಾಡಕ್ಟ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು ಶೇರ್ ಮಾಡಬೇಕು, ಎಲ್ಲರೂ ಕೂಡ ರೀಚ್ ಆಗಬೇಕು, ನಾನು ಕೂಡ ಇಂಡಿಪೆಂಡೆಂಟ್ ಆಗಬೇಕು ಫೈನಾನ್ಸಲ್ಲಿ ಆ್ಯಂಡ್ ಹ್ಯೂಜ್ ಅಮೌಂಟ್ನ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿರ್ತಾರೆ. ಬಟ್ ಯಾವ ರೀತಿ ನಾನು ಮಾಡಬೇಕು, ಹೇಗೆ ಮಾಡಬೇಕು, ವರ್ಲ್ಡ್ ವೈಡ್ ಯಾವ ರೀತಿ ರೀಚ್ ಆಗಬೇಕು ಅನ್ನೋದನ್ನು ಸೊ ನಾನು ಇವತ್ತು ಈ ವಿಡಿಯೋದಲ್ಲಿ ಅವ್ರಿಗೆ ಶಾರ್ಟ್ಕಟ್ ಆಗಿ ಹೇಳ್ತಿದ್ದೀನಿ. ಓಕೆ, ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ ಆ್ಯಂಡ್ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಎಲ್ಲೂ ಎಲ್ಲೂ. ಓಕೆ, ಸ್ಕಿಪ್ ಮಾಡದೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಕೂಡ ನಿಮಗೆ ಮಿಸ್ ಆಗುತ್ತೆ. Okay, and hi guys, see yes, ಯಾವ ರೀತಿ ಅಂದರೆ ತುಂಬ ಜನ ಯಾವುದ್ಯಾವುದೋ ಒಂದು ಸ್ಮಾಲ್ business ನ ಸ್ಟಾರ್ಟ್ ಮಾಡ್ತಿರ್ತಾರೆ, ರೈಟ್? ಸೊ ಮನೇಲಿ ಇದ್ಕೊಂಡೆ ಒಂದು ಆಯಿಲ್ ಆಗಿರ್ಬೋದು, ಒಂದು ಏನೇನೋ ಕುಕಿಂಗ್ ಆಗಿರ್ಬೋದು, ಲೈಕ್ ಯಾವ ರೀತಿ ಡ್ರೆಸ್ಸಿಂಗ್ ಇರ್ಬೋದು, ಒಂದು ಆರ್ಟ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಎವ್ರಿಥಿಂಗ್ ತುಂಬ ತುಂಬ ಜನಕ್ಕೆ ಸ್ಕಿಲ್ಸ್ ನಾಲೆಜ್ ಇರುತ್ತೆ. ಬಟ್ ಅದನ್ನು ಯಾವ ರೀತಿ ನಾವು ಇನ್ನೂ ಜಾಸ್ತಿ ಮಾನಿಟೈಸ್ ಮಾಡಿಕೊಂಡು ಯಾವ ರೀತಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಲೈಕ್ ಯಾವ ರೀತಿ ವರ್ಲ್ಡ್ ವೈಡ್ ಆಗು ನಾವು ಕೂಡ ರೀಚ್ ಆಗ್ಬೋದು ಅನ್ನೋದನ್ನ ಗೊತ್ತಿರಲ್ಲ. ಬಟ್ ತುಂಬ ಜನಕ್ಕೆ, ಹಾಗಾಗಿ ಸ್ವಲ್ಪ ಜನಕ್ಕೆ ಗೊತ್ತಿದೆ ಆಲ್ರೆಡಿ ಅವರು ಹ್ಯೂಜ್ ಅಮೌಂಟ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಸೊ ವರ್ಲ್ಡ್ ವೈಡ್ ಕೂಡ ಅವರು ಶೇರ್ ಮಾಡಿ. ಓಕೆ, ಸೊ ಯಾವ ರೀತಿ ಅಂದರೆ ಸಿ, ನಿಮ್ಗೆ ಇವಾಗ ಗೊತ್ತಿರ್ಬೋದು ಡಿಜಿಟಲ್ ಮಾರ್ಕೆಟಿಂಗ್ ಸ್ಕಿಲ್ಸ್ ಬಗ್ಗೆ. So see, digital marketing skills ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ಇದು globally ಆಗಿ ನೀವು ಒಂದು ಸ್ಮಾಲ್ business ನ globally ಆಗಿ ರೀಚ್ ಆಗೋದಕ್ಕೆ ಅಷ್ಟ ಹೆಲ್ಪ್ ಮಾಡುತ್ತೆ ಡಿಜಿಟಲ್ ಸ್ಕಿಲ್ಸ್. ಓಕೆ, ಸೊ ನೀವೇನಂದರೆ ಡಿಜಿಟಲ್ ಸ್ಕಿಲ್ಸ್ನ ಇಲ್ಲಿ ಕಲಿಯೋದ್ರಿಂದ, ಓಕೆ, ಇವಾಗ ಆಲ್ರೆಡಿ ನಿಮಗೆ ತುಂಬ ಜನ ಗೊತ್ತಿದೆ ಡಿಜಿಟಲ್ ಸ್ಕಿಲ್ಸ್ ಯಾವ ರೀತಿ ಇದೆ ಅಂತ, ಲೈಕ್ ಯಾವ ರೀತಿ ಸೋಷಿಯಲ್ ಮೀಡಿಯಾಗಳನ್ನ ಯೂಸ್ ಮಾಡಿಕೊಂಡು, ರೈಟ್? ಸೋಷಿಯಲ್ ಮೀಡಿಯಾಗಳನ್ನ ಯೂಸ್ ಮಾಡಿಕೊಂಡು ಕಲಿಯೋದ್ರಿಂದ ನಾವು ಯಾವ ರೀತಿ ಅಂದರೆ ನಮ್ಮ ಸ್ಮಾಲ್ business ನ globally ಆಗಿ ರೀಚ್ ಆಗಿ ಹ್ಯೂಜ್ ಅಮೌಂಟ್ನ ಕೂಡ ಕ್ರಿಯೇಟ್ ಮಾಡ್ಬೋದು. ಓಕೆ, ಅಂದರೆ ಜಾಸ್ತಿ ಸೇಲ್ ಆದರೆ ಜಾಸ್ತಿ ಬೆನಿಫಿಟ್ ಆಗುತ್ತೆ, ರೈಟ್? ಸೇಮ್ ಅಲ್ಲಿ ಕೂಡ. ಓಕೆ, ಹಾಗಾಗಿ ನೀವು ಕೂಡ ಯಾವ ರೀತಿ ಅಂದರೆ ನಿಮ್ಮದೊಂದು ಸ್ಮಾಲ್ business ನ ಹೇಳಿದಾಗೆ ಆರ್ಟ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ವೆರೈಟಿ ಡ್ರಾಯಿಂಗ್ ಆಗಿರ್ಬೋದು, ಯಾವುದೋ ಒಂದು ಪ್ರಾಡಕ್ಟ್ನ ಮನೆಯಲ್ಲಿ ನೀವು ಗೊಂಬೆ ಆಗಿರ್ಬೋದು ಈ ರೀತಿ ರೆಡಿ ಮಾಡ್ತಿದ್ರೆ, ಸೊ ಸ್ಮಾಲ್ business ಸ್ಟಾರ್ಟ್ ಮಾಡಿದರೆ, ಸೊ ನೀವು ಅದನ್ನು ವರ್ಲ್ಡ್ ವೈಡ್ ಆಗಿ ರೀಚ್ ಆಗಿ ನಿಮ್ಮ ಪ್ರಾಡಕ್ಟ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ವರ್ಲ್ಡ್ ವೈಡ್ ಆಗಿ ಶೇರ್ ಮಾಡಿ ಹ್ಯೂಜ್ ಅಮೌಂಟ್ನ ಕೂಡ ಕ್ರಿಯೇಟ್ ಮಾಡ್ಬೋದು. ಓಕೆ, ಸೊ ಹಾಗಾಗಿ ನೀವು ಏನು ಮಾಡಬೇಕಂದ್ರೆ ಡಿಜಿಟಲ್ ಸ್ಕಿಲ್ಸ್ನ ಕಲಿಬೇಕಾಗುತ್ತೆ. ಓಕೆ, ಯಾಕಂದರೆ ಡಿಜಿಟಲ್ ಸ್ಕಿಲ್ಸಿಂದನೇ ನಾವು ವರ್ಲ್ಡ್ ವೈಡ್ ಆಗಿ ತಲುಪೋಕೆ ಸಾಧ್ಯ ಆಗುತ್ತೆ. ಸಿ, ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾವು ಇಲ್ಲಿ ನಮ್ಮ ಊರಲ್ಲಿ ಇವಾಗ ನಾವು ಮಾಡ್ತಿರ್ತೀವಿ, ರೈಟ್? ಸೊ ಯಾವುದೊಂದು ಶಾಪ್ ಆಗಿರ್ಬೋದು ಅಥವಾ ನಮ್ಮ ಬಟ್ಟೆ ಏನೋ ಲೈಕ್ ಹೇಳಿದಾಗ it's a small business, right? So ನಮ್ಗೆ ಜಸ್ಟ್ ನಾವು ಹೇಳೋದ್ರಿಂದ ಇಲ್ಲಿ ಸಿ ಯಾವ ರೀತಿ ಅಂದರೆ ಸೈಡಲ್ಲಿ ನಮ್ಮ ಪಕ್ಕ ಪಕ್ಕ ಮನೆಯವ್ರಿಗೆ ಗೊತ್ತಾಗುತ್ತೆ, ಏನು ಓಣಿಗೆ ಗೊತ್ತಾಗುತ್ತೆ. ಓಕೆ, ಸೊ ನಮ್ಮ ಊರಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಭಾಳ ಜಾಸ್ತಿ ಸ್ವಲ್ಪ ಇದು ಮಾಡಿದ್ರು ಕೂಡ ನಮ್ಮ ತಾಲೂಕಿಗರು ಕೂಡ ಹೋಗ್ಬೋದು. ಓಕೆ, ಹೇಳೋ ಅಂದ್ರೆ ಗೊತ್ತಾಗುತ್ತೆ ಹೇಳೋಕೆ. ಆ್ಯಂಡ್ ಆಮೇಲೆ ಸ್ವಲ್ಪ ಜಿಲ್ಲೆ ತಲುಪ್ಬೋದು, ಬಟ್ ಜಾಸ್ತಿ ಆಗೋದಿಲ್ಲ, ರೈಟ್? ಸೊ ಎಷ್ಟು ಅಂತ ಹೇಳ್ತೀರಾ, ರೈಟ್? ಸೊ ಎಷ್ಟು ಅಂತ ನಾವು ಹೋಗಿ ಹೋಗಿ ಹೇಳೋಕ್ಕಾಗುತ್ತೆ, ರೈಟ್? ಸೊ ತುಂಬ ಜನಕ್ಕೆ ರೀಚ್ ಆಗೋದೇ ಇಲ್ಲ, ರೈಟ್? ಸೊ ಹಾಗಾಗಿ ನಮಗೆ ಜಾಸ್ತಿ ನಮ್ಮ ಪ್ರಾಡಕ್ಟ್ನ ಸೇಲ್ ಮಾಡೋಕ್ಕೂ ಆಗೋದಿಲ್ಲ, ರೈಟ್? ಸೊ ಹಾಗಾಗಿ ಏನು ಮಾಡ್ಬೇಕಂದ್ರೆ ಇವಾಗ ತುಂಬ ಜನ ಆಲ್ರೆಡಿ ಹೇಳಿದಾಗೆ ನೀವು ಆಲ್ರೆಡಿ ಇವಾಗ ಇದು ನೋಡ್ತಿದ್ದೀರಿ ಅಂದರೆ ನೀವು ಇನ್ನಫ್ ನಿಮಗೆ ನಾಲೆಜ್ ಇದ್ದಂಗೆ. ಓಕೆ, ಯಾಕಂದ್ರೆ ಇದು ಸೋಷಿಯಲ್ ಮೀಡಿಯಾ, ರೈಟ್? ಇದು ಯೂಟ್ಯೂಬ್ ಬಂದು also social media, YouTube, Instagram, Facebook, WhatsApp, ಈ ಥರ ತುಂಬ ಪ್ಲಾಟ್ಫಾರ್ಮ್ಸ್ ಇವೆ, ರೈಟ್? ಇವೆಲ್ಲ ಏನಂತಾರೆ ಅಂದರೆ ಸೋಷಿಯಲ್ ಮೀಡಿಯಾಗಳಂತಾರೆ. ಡಿಜಿಟಲ್ ಮಾರ್ಕೆಟಿಂಗ್ ಇದರಲ್ಲಿ ಬರುತ್ತೆ. ಓಕೆ, ಸೊ ನೀವು ಡಿಜಿಟಲ್ ಮಾರ್ಕೆಟಿಂಗ್ ಒಂದು ಸ್ಕಿಲ್ಸ್ ಅಲ್ಲದೆ ಸಾಕು. ಸಿ, ಅದರಲ್ಲಿ ಈ ಥರ ಅಷ್ಟು ಸ್ಕಿಲ್ಸ್ಗಳು ನಿಮಗೆ ಬರುತ್ತೆ. ಸೊ ನಿಮ್ಮ business ಆಗಿರ್ಬೋದು, ನೀವು ಈಸಿಲಿ ಆಗಿ ಪ್ರಮೋಟ್ ಮಾಡ್ಬೋದು ನಿಮ್ಮ ಸ್ಕಿಲ್ಸ್ಗಳನ್ನ. ಅಂದರೆ ಈವನ್ ನೀವು ಯಾವುದೇ ಒಂದು ಪ್ರಾಡಕ್ಟ್ ಆಗಿರ್ಬೋದು ಅಥವಾ ಸರ್ವಿಸ್ ಆಗಿರ್ಬೋದು, globally reach ಆಗೋದಕ್ಕೆ ಡಿಜಿಟಲ್ ಸ್ಕಿಲ್ಸ್ ನಿಮಗೆ ಹೆಲ್ಪ್ ಮಾಡುತ್ತಾರೆ. ಸೊ ನೀವು ಏನಂದ್ರೆ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇವಾಗ ಒಂದು ವಿಡಿಯೋ ಮಾಡಿ, ಸೊ ನಾನು ಇವಾಗ ಮಾಡ್ತಿದ್ದೆ ಅಲ್ವಾ, ಸೊ ನನ್ನ ವಿಡಿಯೋ ಇವಾಗ ನಿಮ್ಗೆ ಗೊತ್ತಾಗ್ತಿದೆ, ನೀವು ಮನೇಲಿ ಇದ್ಕೊಂಡೇ ನೋಡ್ತಿದ್ದಾರೆ, ರೈಟ್? ಸೊ ಇದೇ ರೀತಿ ನಿಮ್ಮ ಪ್ರಾಡಕ್ಟ್ ಆಗಿರ್ಬೋದು ಅಥವಾ ನಿಮ್ಮದು ಸರ್ವಿಸ್ ಆಗಿರ್ಬೋದು ಅಥವಾ ನಿಮ್ದು ಯಾವುದೇ ಒಂದು ಸ್ಮಾಲ್ business ನ ನೀವು ಇಡೀ ವರ್ಲ್ಡ್ ವೈಡ್ ವರ್ಗೂ ತಲುಪಬೇಕಂದ್ರೆ ನೀವು ಇದೇ ರೀತಿ ವಿಡಿಯೋಸ್ ಆಗಿರ್ಬೋದು ಅಥವಾ ಏನೋ ತುಂಬಾ ಬರುತ್ತೆ ವೆರೈಟೀಸ್. ಓಕೆ, ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಪ್ರಾಡಕ್ಟು ಸರ್ವಿಸು ಕೂಡ ನೀವು ಈಸಿಲಿ ಆಗಿ ವರ್ಲ್ಡ್ ವೈಡ್ ಆಗು ಪ್ರಮೋಟ್ ಅಂದ್ರೆ ಶೇರ್ ಮಾಡ್ಬೋದು. ಸೊ ಈ ತರ ಅವಕಾಶ ಇರುತ್ತೆ ಅಂದ್ರೆ ಡಿಜಿಟಲ್ ಸ್ಕಿಲ್ಸ್ ಇಂದ. ಓಕೆ, ಹಾಗಾಗಿ ನೀವು ಕೂಡ ಅದೇ ರೀತಿ ಡಿಜಿಟಲ್ ಸ್ಕಿಲ್ಸ್ ಕಲಿಬೇಕು ಅನ್ಕೊಂಡಿದ್ರೆ, ಸೊ ನಾನು ಅದಕ್ಕೆ ಪ್ರೊವೈಡ್ ಮಾಡ್ತಿದ್ದೀನಿ. ಎಲ್ಲಿ ಯಾವ ರೀತಿ ಪ್ಲಾಟ್ಫಾರ್ಮ್ ಅಂದ್ರೆ ತುಂಬಾ ಜನಕ್ಕೆ ಏನಾದ್ರು ಡಿಜಿಟಲ್ ಸ್ಕಿಲ್ಸ್ ಬಗ್ಗೆ ಕಲಿಬೇಕು ಅನ್ಕೊಂಡಿದ್ರೆ ತುಂಬಾ ಪ್ಲಾಟ್ಫಾರ್ಮ್ಸ್ ಇವೆ. ಓಕೆ, ಸೊ ತುಂಬಾ ಪ್ಲಾಟ್ಫಾರ್ಮ್ಸ್ ಇವೆ, ನಾವು ಯಾವ ಜಾಯಿನ್ ಆಗಬೇಕು, ಹೇಗೆ ಜಾಯಿನ್ ಆಗಬೇಕು, ತುಂಬಾ ಕನ್ಫ್ಯೂಸಸ್ ಇರ್ತಾರೆ. ಸೊ ಇವನ್ ತುಂಬಾ ಆನ್ಲೈನ್ ಅದು ಇವಾಗ ರೀಸೆಂಟ್ಲಿ ಫೇಲ್ಸ್ ಭಾಳ ಬಂದಿವೆ. ಓಕೆ, ರೈಟ್? ಸೊ ಫೇಕ್ ಇರೋದ್ರಿಂದ ಸ್ವಲ್ಪ ಜನಕ್ಕೆ ಇನ್ವೆಸ್ಟ್ ಮಾಡಿ ಅಂದ್ರೆ ಸ್ಕಿಲ್ಸ್ ಕಲಿಬೇಕಂತ ಇನ್ವೆಸ್ಟ್ ಮಾಡೋದಕ್ಕೆ ಹೆದರಿಕೆ ಆಗುತ್ತೆ. I know, I can understand, ಯಾಕಂದ್ರೆ ನಾನು ಕೂಡ ಸ್ಟಾರ್ಟಿಂಗ್ ಅದೇ ಅನ್ಕೊಂಡಿದ್ದೆ. ಓಕೆ, ಸೊ ಹಾಗಾಗಿ ಬಟ್ ಎವ್ರಿ ಒನ್ ಎಲ್ಲವೂ ಫೇಕ್ ಇರೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಸಮ್ ಇರುತ್ತೆ, ಬಟ್ ನಾವು ಎಲ್ಲಾನು ಕ್ಲಾರಿಫೈ ಮಾಡ್ಕೋಬೇಕಾಗುತ್ತೆ. ಅದು ಜೆನ್ಯೂನ್ ಇದೆ ಇಲ್ಲೋ, ಆ ಪ್ಲಾಟ್ಫಾರ್ಮ್ ಲೀಗಲ್ ಇದೆ ಇಲ್ಲೋ, ಅಂಡ್ ಗೌರ್ಮೆಂಟ್ ಅಂಡರ್ ರಿಜಿಸ್ಟರ್ ಆಗಿದೆ ಇಲ್ಲೋ, ಅದ್ರದ್ದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಂಡು ನಾವು ಆ ಪ್ಲಾಟ್ಫಾರ್ಮ್ಗೆ ಜಾಯ್ನ್ ಆಗಿ ಅಲ್ಲಿ ಸ್ಕಿಲ್ಸ್ನ ಕಲಿಯೋದಕ್ಕೆ ಹೆಲ್ಪ್ ಆಗುತ್ತೆ, ರೈಟ್? ಸೊ ನೀವು ಅದೇ ರೀತಿ ನಾನು ಹೇಳೋದೇ ಸರಿ ಅಂತ ನಾನು ಹೇಳಲ್ಲ, ಯಾಕಂದ್ರೆ ನೀವು ಕೂಡ ಒಂದ್ಸರಿ ಚೆಕ್ ಮಾಡಬೇಕಾಗುತ್ತೆ. ಓಕೆ, ಸೊ ಚೆಕ್ ಮಾಡಿ ಕಂಪ್ಲೀಟ್ ಆಗಿ ನಿಮಗೆ ಬಿಲೀವ್ ಅನ್ಸಿದ್ರೆ ಈ ಪ್ಲಾಟ್ಫಾರ್ಮ್ ಜೆನ್ಯೂನ್ ಇದೆ, ನಾನು ಇಲ್ಲಿ ಸ್ಕಿಲ್ಸ್ನ ಕಲಿಯೋದ್ರಿಂದ ನನಗೆ ತುಂಬಾ ನನ್ನ business ಕೂಡ ಹೆಲ್ಪ್ ಆಗುತ್ತೆ ಡೆಫಿನೆಟ್ಲಿ ಅನ್ಕೊಂಡಿದ್ರೆ ಡೆಫಿನೆಟ್ಲಿ ನೀವು ಆವಾಗ ಜಾಯ್ನ್ ಆಗ್ಬೋದು. ಓಕೆ, ಸೊ ನಾನು ಬಂದು ಹೇಳ್ತಿರೋದಂದ್ರೆ ಎರಡು ಪ್ಲಾಟ್ಫಾರ್ಮ್ ಬಗ್ಗೆ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಿದ್ದೀನಿ. ಅದು ಬಂದು ಫಸ್ಟ್ ಒನ್ ಬಂದು I digital brand and second one ಬಂದು ಬಿಜ್ ಗುರುಕುಲ್. ಓಕೆ, ಸೊ ನಾನು ಪ್ರಿವಿಯಸ್ ಸ್ಟೋರ್ ನೋಡಿರ್ಬೋದು, ನಾನು ಆಲ್ರೆಡಿ ಹೇಳಿದಾಗೆ. ಓಕೆ, ಸೊ ನಾನು ಎರಡೂ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ, ಅಂದ್ರೆ ಎರಡೂ ಕಂಪ್ನಿಲಿ ನಾನು ಸ್ಕಿಲ್ಸ್ನ ಕಲಿತಿದ್ದೀನಿ. ಓಕೆ, ಸೊ ಸ್ಕಿಲ್ಸ್ ಕಲೆ ಜೊತೆಗೆ ನಾನು ಸೈಡಲ್ಲಿ ವರ್ಕ್ ಕೂಡ ಮಾಡ್ತಿದ್ದೀನಿ, ಅದು ಸೆಕೆಂಡರಿ ಬಿಡಿ. ಓಕೆ, ಸೊ ಸ್ಕಿಲ್ಸ್ನ ಕಲಿತಿದ್ದೀನಿ. ಸೊ ಸ್ಕಿಲ್ಸ್ನ ಕಲೆ ಜೊತೆಗೆ ನಾನು ತುಂಬಾ ತುಂಬಾ ಇಂಪ್ರೂವ್ ಆಗಿದ್ದೀನಿ. ಸಿ, ನಾನು ಇವನ್ ಒಂದು ವಿಡಿಯೋ ಮಾಡೋಕ್ಕೂ ಕೂಡ ಹೆದರ್ತಿದ್ದೆ, ಒಂದು ಫೋಟೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡೋದಕ್ಕೂ ಯಾವ ರೀತಿ ಅಂದ್ರೆ ಹೆದರ್ತಿದ್ದೆ. ಬಟ್ ಇವಾಗ ನಾನು ಇಷ್ಟೊಂದು ಕೂತು ವಿಡಿಯೋ ಮಾಡ್ತಿದ್ದೀನಿ ಅಂದರೆ it's only ನಾನು ಕ್ರೆಡಿಟ್ ಹೇಳೋದು ಅಂತ ಮಾತ್ರ ಬಿಜ್ ಗುರುಕುಲ್ಗೆ ಮಾತ್ರ. ಓಕೆ, ಯಾಕಂದರೆ ನಾನು ಫಸ್ಟ್ ಜಾಯ್ನ್ ಆಗಿದ್ದು ಬಿಜ್ ಗುರುಕುಲಲ್ಲಿ. ಓಕೆ, ಸೊ ಹಾಗಾಗಿ ತುಂಬ ಜನ ಬಿಜ್ ಗುರುಕುಲ್ ಬಗ್ಗೆ ಫೇಕ್ ತಿಳ್ಕೊಂಡ್ರೆ ಫೇಕ್ ವಿಡಿಯೋಸ್ ಕೂಡ ಮಾಡ್ತಿದ್ದಾರೆ. ಬಟ್ don't care, ಯಾಕೆಂದರೆ ನಿಮಗೆ ಅದು ಜೆನ್ಯೂನ್ ಅನ್ಸಿದ್ರೆ, ನಿಮಗೆ ಅದು ಕರೆಕ್ಟ್ ಅನ್ಸಿದ್ರೆ ಈ ಪ್ಲಾಟ್ಫಾರ್ಮಲ್ಲಿ ನಾನು ಜಾಯ್ನ್ ಆದರೆ ಡೆಫಿನೆಟ್ಲಿ ನಾನು ಸ್ಕಿಲ್ನ ಕಲಿತೀನಿ, ಬೇರೆಯವ್ರ ಮೇಲೆ ನಾನು ಡಿಪೆಂಡ್ ಆಗಿ ಹೋಗೋದಿಲ್ಲ. ಓಕೆ, ಸೊ ಯಾರು ಏನು ಹೇಳ್ತಾರೋ ನನಗೆ ಅದು ಅವಶ್ಯಕತೆ, ನನಗಿದು ನಂಬಿಕೆ ಅನ್ಸಿದ್ರೆ ನಾನು ಜಾಯ್ನ್ ಆಗೇ ಆಗ್ತೀನಿ ಅನ್ನೋದಕ್ಕೆ definitely you are welcome, okay, in my team. Okay, ಯಾಕಂದರೆ ಜೆನ್ಯೂನ್ ಅಂದರೆ ನಿಮ್ಮ ಮೇಲೆ ನಿಮಗೆ ಬಿಲೀವ್ ಇರಬೇಕು. ಓಕೆ, ಸೊ ನೀವು ಟೆಸ್ಟ್ ಮಾಡಬೇಕು. ಓಕೆ, ಅದರೇನು ತುಂಬ ಜನ ಏನೇನೋ ಹೇಳ್ತಾರೆ ನಿಮ್ಮ ಬಗ್ಗೆ, ಏನೋ ತುಂಬ ಜನ ಬೇರೆ ಏನು ಹೇಳ್ತಾರೆ, ಅದು ನೀವು ಆಗಿರುತ್ತೀರಾ? ನೆಗೆಟಿವ್ ಹೇಳ್ತಾರೆ, ಅದು ನೀವು ಆಗಿರ್ತೀರಾ? No, no way, right? Same ಇಲ್ಲಿ ಕೂಡ ಅದೇ ರೀತಿ ನೀವು ಕೂಡ ಅದೇ ರೀತಿ ಬೇರೆಯವ್ರದ್ದು ಒಪಿನಿಯನ್ನ ಕೇಳದೆ, ಇವನ್ ನನ್ನ ಒಪಿನಿಯನ್ ಕೂಡ ಬೇಡ. ಓಕೆ, ನೀವು ಜೆನ್ಯೂನ್ ಆಗಿ ಟೆಸ್ಟ್ ಮಾಡಿ. ಓಕೆ, ಈ ಕಂಪ್ನಿ ಹೇಳಿದಾಗೆ ಗೌರ್ಮೆಂಟ್ ಅಂಡರ್ ರಿಜಿಸ್ಟರ್ಡ್ ಆಗಿದೆ ಇಲ್ವೋ, ಸೊ ಜೆನ್ಯೂನ್ ಇದೆ ಇಲ್ಲೋ, ಲೀಗಲ್ ಇದೆ ಇಲ್ವೋ, ಸೊ ಎವ್ರಿಥಿಂಗ್ ನೀವು ಚೆಕ್ ಮಾಡಿ. ಚೆಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ವೆರಿ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಸ್ಕಿಲ್ಸ್ನ ಪ್ರೊವೈಡ್ ಮಾಡ್ತಿದ್ದಾರೆ. Very affordable price. Okay, so ನಿಮ್ಗೆ ಎಲ್ಲೂ ಸಿಗೋದಿಲ್ಲ, ಅದು ಲೈಫ್ ಟೈಮ್ವರೆಗೂ ಸಿಗುತ್ತೆ. ಓಕೆ, ಆಕ್ಸೆಸ್ನ ನೀವು ಒಂದು ಸ್ಮಾಲ್ business ನ ಸ್ಟಾರ್ಟ್ ಮಾಡಿದ್ದೀರಿ ಅಂದರೆ ಡೆಫಿನೆಟ್ಲಿ ಈ ಥರ ಸ್ಕಿಲ್ಸ್ ಕಲೀರಿ. ಈ ಸ್ಕಿಲ್ಸ್ನ ನೀವು ಡೆಫಿನೆಟ್ಲಿ globally reach ಆಗೋದಕ್ಕೆ 100% ಹೆಲ್ಪ್ ಮಾಡುತ್ತೆ ಸ್ಕಿಲ್ಸ್. ಓಕೆ, ನೀವು ಬೇರೆ ಕಡೆನೂ ಜಾಬ್ ಜಾಯ್ನ್ ಆಗ್ಬೋದಿಲ್ಲ ಅಂತಲ್ಲ, ಬೇರೆ ಕಡೆನೂ ಡಿಜಿಟಲ್ ಸ್ಕಿಲ್ಸ್ ಕಲಿಬೋದು. ಬಟ್ ಈ ರೀತಿ ಅವಕಾಶ ನಿಮಗೆ ಎಲ್ಲಿ ಕೊಡೋದಿಲ್ಲ. ಯಾಕಂದರೆ ಇಲ್ಲಿ ನಿಮಗೆ ಲೈಫ್ ಟೈಮ್ವರೆಗೂ ಆಕ್ಸೆಸ್ ಕೊಡ್ತಾರೆ. ಯಾಕಂದರೆ ನೀವು ಇನ್ ಕೇಸ್ ಏನಾದರೂ, see, some time live classes miss ಆಗುತ್ತೆ, ಏನೋ ಪ್ರಾಬ್ಲಮ್. ಓಕೆ, ಸೊ ಆವಾಗ ಏನು ಮಾಡ್ತೀರಾ? ಏನು ಮಾಡೋಕ್ಕಾಗಲ್ಲ, ರೈಟ್? ಸೊ ಮಿಸ್ ಆಗಿಬಿಡುತ್ತೆ ಕ್ಲಾಸ್. ಹಾಗಾಗಿ ಆ ರೀತಿ ಸ್ಟೂಡೆಂಟ್ಸ್ಗೆ ಪ್ರಾಬ್ಲಮ್ ಆಗಬಾರ್ದು ಅಂತಾನೆ ಇವರು ಲೈಫ್ ಟೈಮ್ವರೆಗೂ ಜಸ್ಟ್ ಒನ್ ಟೈಮ್ ಎನ್ರೋಲ್ಮೆಂಟ್ ಮಾಡೋ ಸಾಕು, ಲೈಫ್ ಟೈಮ್ವರೆಗೂ ಆಕ್ಸೆಸ್ನ ನಾವು ಯೂಸ್ ಮಾಡ್ಬೋದು ಯಾವುದೇ ಒಂದು ಸ್ಕಿಲ್ನ. ಓಕೆ, ಸೊ ಹಾಗಾಗಿ ನೀವು ಒಂದು business ನ ಓನರ್ ಆಗಿದ್ರೆ, business ಸ್ಟಾರ್ಟ್ ಮಾಡ್ತಿದ್ರೆ, ಸೊ ನಿಮಗೆ ವೆಬ್ಸೈಟ್ ಕ್ರಿಯೇಟ್ ಮಾಡಬೇಕು, ರೈಟ್? ಬ್ರ್ಯಾಂಡಿಂಗ್, ನಿಮ್ಮ ಬ್ರ್ಯಾಂಡ್ ಬಿಲ್ಡ್ ಮಾಡಬೇಕು, ರೈಟ್? ಸೊ ನಿಮ್ಮ ಕಸ್ಟಮರ್ಸ್ ಬೇಕು. ಕಸ್ಟಮರ್ಸ್ ಬೇಕಂದರೆ FB ads, Facebook ads and Google ads ಈ ರೀತಿ ಮಾಡಬೇಕಾಗುತ್ತೆ. ಆ್ಯಂಡ್ ನೀವು ಯೂಟ್ಯೂಬ್ ವಿಡಿಯೋ ಆ್ಯಡ್ಸ್ ಕೂಡ ಮಾಡ್ಬೋದು. ಸೊ ಯೂಟ್ಯೂಬಲ್ಲಿ ಕೂಡ ಶೇರ್ ಮಾಡಿ ಯೂಟ್ಯೂಬ್ ವರ್ಲ್ಡ್ ವೈಡ್ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು ಕೂಡ. ಓಕೆ, ಸೊ ಹಾಗಾಗಿ ಈ ರೀತಿಯ ಸ್ಕಿಲ್ಸ್ನ ಕಲಿಯೋದ್ರಿಂದ ನಿಮ್ಮ business ಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಓಕೆ, ಸೊ ನಿಮಗೆಲ್ಲ ಇಂಟ್ರೆಸ್ಟ್ ಇದೆ ಸ್ಕಿಲ್ಸ್ನ ಕಲಿಬೇಕು ಅಂದ್ಕೊಂಡು, ಫಾರ್ ಎಕ್ಸಾಂಪಲ್ ನೀವು ಹೊರಗಡೆ ಕೂಡ ನೋಡ್ಬೋದು, ಗೂಗಲ್ ಕೂಡ ಚೆಕ್ ಮಾಡಿ ನೋಡಿ ಡಿಜಿಟಲ್ ಮಾರ್ಕೆಟಿಂಗ್ ಸ್ಕಿಲ್ಸ್ನ ಪ್ರೈಸ್ ಎಷ್ಟಿದೆ ಅಂತ. ಓಕೆ, ಚೆಕ್ ಮಾಡಿ. ಓಕೆ, ನೋ ನಾನು ಹೇಳಿದ್ದೀನೋ ಅಂತನೂ ಅಷ್ಟೇ ಇಲ್ಲ, ನಿಮ್ಗೆ ಚೆಕ್ ಮಾಡಿ, ಚೆಕ್ ಮಾಡಿ ಕ್ಲಿಯರ್ ಮಾಡಿಕೊಂಡು then ನಿಮಗೆ ಇದು ಪ್ಲ್ಯಾಟ್ಫಾರ್ಮ್ಗಳು ಜಾಯ್ನ್ ಅನಿಸುತ್ತೆ. ಅಂದರೆ ನಿಮಗೆ ಯಾವ ಸ್ಕಿಲ್ ಕಲಿಬೇಕು ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಎರಡೂ ಪ್ಲ್ಯಾಟ್ಫಾರ್ಮಲ್ಲಿ ಬೇರೆ ಬೇರೆ ಸ್ಕಿಲ್ಸಸ್ ಇದೆ. ಓಕೆ, ಸೊ ಡಿಪೆಂಡ್ ನಿಮ್ಮ ಮೇಲೆ ಇರುತ್ತೆ, ನೀವು ಯಾವ ಸ್ಕಿಲ್ಸ್ ಕಲಿಬೇಕು ಅನ್ಕೊಂಡಿರ್ತೀರೋ ಅದ್ರ ಮೇಲೆ ನೀವು ಆ ಪ್ಲ್ಯಾಟ್ಫಾರ್ಮಲ್ಲಿ ಜಾಯ್ನ್ ಆಗ್ಬೋದು. Okay, so but definitely digital skills ನಿಮ್ಮ ಗ್ರೋತ್ಗೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ನವ ಡೇಸ್ ಅಂತೂ ತುಂಬ ಜನಕ್ಕೆ ತುಂಬ ಅದೇ ನೀಡಿದೆ. ಓಕೆ, ತುಂಬ ಕಂಪ್ನೀಸ್ ಅವೇ ಹೈಯರ್ ಮಾಡ್ತಿದ್ದಾರೆ. ಓಕೆ, ಹಾಗಾಗಿ ನೀವು ಫಸ್ಟ್ ಆಫ್ ಆಲ್ ಇವಾಗ ಸ್ಟೂಡೆಂಟ್ ಆಗಿದ್ದರೆ ನೀವು ಇವಾಗಲೇ ಈ ಸ್ಕಿಲ್ಸ್ನ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ಡಿಜಿಟಲ್ ಸ್ಕಿಲ್ಸ್ನ. ಸೆಕೆಂಡ್ ಬಂದು ನೀವು ಒಬ್ಬ ಹೌಸ್ ವೈಫ್ ಆಗಿದ್ರೆ ನೀವು ಮನೇಲಿ ಇದ್ಕೊಂಡೆ ನಿಮ್ಮ ಮದುವೆ ಆದಮೇಲೆ ಲೈಫ್ ಮುಗೀತು ಅಂತ ಅನ್ಕೋಬೇಡಿ. ಓಕೆ, ಸೊ ನೀವು ಇವಾಗಲೂ ನಿಮಗೆ ಟೈಮ್ ಇದೆ, ನೀವು ಇವಾಗಲೂ ಸ್ಕಿಲ್ಸ್ನ ಕಲಿತು ನಿಮ್ಮ ಮನೇಲೇ ಇದ್ಕೊಂಡು ಓನ್ business ನ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ನೀವು ಒಬ್ಬ ಹೌಸ್ ಜಾಬ್ ಪ್ರೊಫೆಷನಲ್ ಆಗಿದ್ರೆ ನಿಮ್ಮ ಸೈಡ್ಗೆ, ಸಿ, ಆಲ್ರೆಡಿ ನೀವು ಅರ್ನ್ ಮಾಡ್ತಿದ್ದೀರಾ, ರೈಟ್? ಸೊ ಬಟ್ ನಿಮಗೆ ಸ್ಕಿಲ್ಸ್ ನಾಲೆಜ್, ಇನ್ನೂ ಎಕ್ಸ್ಟ್ರಾ ಸ್ಕಿಲ್ಸ್ ನಾಲೆಜ್ ಕಲಿಯೋದ್ರಿಂದ ನಿಮಗೆ ಹೈ ಚಾನ್ಸಸ್ ಇರುತ್ತೆ ಜಾಬ್ ಪೋಸ್ಟಿಂಗ್ ಆಗೋದಕ್ಕೆ. ಓಕೆ, ಹೈ ಪೊಸಿಷನ್ ಸಿಗೋದಕ್ಕೂ ಕೂಡ. ಓಕೆ, ಸೊ ಹಾಗಾಗಿ ನಾನು ಹೇಳ್ತಿದ್ದೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ನನ್ನ ಪ್ಲಾಟ್ಫಾರ್ಮ್ನ ಜಾಯ್ನ್ ಆಗ್ಬೋದು. ಓಕೆ, ಸೊ ನಾನು ಆಲ್ರೆಡಿ ಹೇಳಿದಾಗೆ, ಆ್ಯಂಡ್ ನಾನು ಏನಕ್ಕೋಸ್ಕರ ಈ ರೀತಿ ಹೇಳ್ತಿದ್ದೀನಿ ಅಂದರೆ, ನಾನು ಆಲ್ರೆಡಿ ಜಾಯಿನ್ ಆಗಿದ್ದೀನಿ. ಸೊ ನನಗೆ ಬಿಲೀವ್ ಅನಿಸಿದೆ. ಸೊ ಬಿಲೀವ್ ನನಗೆ ತುಂಬ ನಂಬಿಕೆ ಇದೆ ಇದ್ರ ಮೇಲೆ. ಯಾಕಂದರೆ ನಾನು ಆಲ್ರೆಡಿ ಫಸ್ಟಲ್ಲಿ ಜಾಯ್ನ್ ಆಗುವಾಗ ಇದೇ ರೀತಿ ಹೆದರ್ಕೊಂಡಿದ್ದೆ, ಏನಾಗುತ್ತೆ ಅಂತ. ಓಕೆ, ಸೊ ಜಸ್ಟ್ ಇನ್ವೆಸ್ಟ್ ಮಾಡಿಬಿಟ್ಟೆ ನಾನು. ಒನ್ ಟೈಮ್ 15,000 ಇನ್ವೆಸ್ಟ್ ಮಾಡಿಬಿಟ್ಟೆ. ಅಗೇನ್ ಏನಾಗುತ್ತೋ ನೋಡೋಣ ಅಂತ. ಸರ್, ರೈಟ್, ನನಗೆ ಇವಾಗ ತುಂಬ ಅಂದರೆ ನಾನು ಇವಾಗ ಇಷ್ಟು ವಿಡಿಯೋಸ್ ಮಾಡ್ತಿದ್ದೀನಿ, ಡೆಫಿನೆಟ್ಲಿ ನಾನು ಇದೇ ಕಾರಣ. ಓಕೆ, ನಾನು ಆಲ್ರೆಡಿ ಸೈಡಲ್ಲಿ ಕೂಡ ವರ್ಕ್ ಮಾಡ್ತಿದ್ದೀನಿ. ಓಕೆ, ಈ ಕಂಪ್ನಿಲಿ ಕೂಡ ನಾನು ಆಲ್ರೆಡಿ ಒಂದು ವರ್ಕ್ ಮಾಡ್ತಿದ್ದೀನಿ. ಅದು ಏನು ಹೇಗೆ ಅಂತ ನಿಮ್ಗೆ ತಿಳ್ಕೊಬೇಕು ಅನ್ಕೊಂಡಿದ್ರೆ ನನಗೆ ನೀವು ಮೆಸೇಜ್ ಮಾಡ್ಬೋದು. ಓಕೆ, ಸೊ ನನಗೆ ನನ್ನ ನಂಬರ್ನ ನಿಮಗೆ ಕಾಣ್ತಿರ್ಬೋದು. ಓಕೆ, ಸೊ ಸ್ಕ್ರೀನಲ್ಲಿ, ರೈಟ್, ನನ್ನ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ಆ ಸ್ಕಿಲ್ನ ಕಲಿಬೇಕು ಅನ್ಕೊಂಡಿದ್ರೆ, ಡೆಫಿನೆಟ್ಲಿ ಜಾಯ್ನ್ ಆಗಬೇಕು ಅನ್ಕೊಂಡಿದ್ರೆ. ಸೊ ಓಕೆ, ಜಸ್ಟ್ ಇಲ್ಲಿ ಒನ್ ಟೈಮ್ ಎನ್ರೋಲ್ಮೆಂಟ್ ಇರುತ್ತೆ. ನೀವು ಲೈಫ್ ಟೈಮ್ವರೆಗೂ ಕೋರ್ಸಸ್ನ ಕಲಿಬೋದು. ಇನ್ನೊಬ್ರು ಕೂಡ ಹೆಲ್ಪ್ ಆಗುತ್ತೆ. ನೀವು ಒಬ್ಬ ಹೌಸ್ ಆಗಿದ್ರೆ ನಿಮ್ಮ ಮಕ್ಕಳಿಗೆ ಕೂಡ ಹೇಳ್ಕೊಡ್ಬೋದು. ತುಂಬ ತುಂಬ ಬೆನಿಫಿಟ್ ಆಗುತ್ತೆ. Okay, so it's up to choice ನಿಮ್ದಾಗಿರುತ್ತೆ, ನೀವು ಆ್ಯಕ್ಷನ್ ತಗೋಬೇಕು ಅಥವಾ ಬಿಡಬೇಕು ಅನ್ನೋದು. ಓಕೆ, ಸೊ ಇಲ್ಲಿವರೆಗೂ ನೋಡಿದ್ರ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲ ನಿಮ್ಮ ಡೌಟ್ಸ್ನು ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಏನಾದರೂ ನೀವು business ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ರೆ ಫಸ್ಟ್ you learn ಮಾಡಬೇಕಂದ್ರೆ ಸ್ಕಿಲ್ಸ್ ಕಲೀಲೇಬೇಕು. ಓಕೆ, ಸ್ಕಿಲ್ಸ್ ಕಲಿತ ಮೇಲೆ ನೀವು ಏನಾದರೂ ಮಾಡೋಕೆ ಸಾಧ್ಯ ಆಗುತ್ತೆ. ಸೊ ಏನು ಮಾಡದೆ ನಾವು ಡೈರೆಕ್ಟಾಗಿ business ಮಾಡೋಕೆ ಜಂಪ್ ಮಾಡಿದ್ರೆ ಡೆಫಿನೆಟ್ಲಿ business ಗ್ರೋತ್ ಆಗೋದೇ ಇಲ್ಲ. ಓಕೆ, ಅದೇ ರೀತಿ ತುಂಬ ಜನ ಹಾಗಾಗಿ ಅವ್ರ business ಹಾಳು ಮಾಡ್ಕೊಂಡಿದ್ದಾರೆ. ಇನ್ವೆಸ್ಟ್ ಮಾಡಿ ಏನು ಗೊತ್ತೇ ಇಲ್ಲ, ಇನ್ವೆಸ್ಟ್ ಹೇಗೆ ಮಾಡ್ತೀರಾ, ರೈಟ್? ಏನು ಇನ್ವೆಸ್ಟ್ ಮಾಡಿದ್ರೆ ಏನು ಯೂಸ್, ರೈಟ್? ಸೊ ನಮಗೆ business ಐಡಿಯಾಸ್ ಬೇಕಾಗುತ್ತೆ, ಸಮ್ ಸ್ಕಿಲ್ ನಾಲೆಜ್ ಬೇಕಾಗುತ್ತೆ, ರೈಟ್? ಸೊ ಹಾಗಾಗಿ ನೀವು ಸ್ಕಿಲ್ಸ್ನ ಫಸ್ಟ್ ಕಲೀರಿ, then ನೀವು ಸ್ಟಾರ್ಟಪ್ನ ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ ಇಂಟ್ರೆಸ್ಟ್ ಇದ್ದರೆ ನನಗೆ ನೀವು ಮೆಸೇಜ್ ಮಾಡ್ಬೋದು. ಡೆಫಿನೆಟ್ಲಿ ನಾನು ನಿಮಗೆ 12 ಅವರ್ಸಲ್ಲಿ ಒಳಗೆ ನಿಮಗೆ ನನ್ನ ಕಡೆಯಿಂದ ರಿಪ್ಲೈ ಸಿಗುತ್ತೆ. ಓಕೆ, ಸೊ ಜಸ್ಟ್ ವೇಟ್ ಮಾಡಿ. ಫಾಸ್ಟಾಗಿತ್ತು ರಿಪ್ಲೈ ಎಲ್ಲರಿಗೂ ಸಿಗೋಕ್ಕಾಗಲ್ಲ, ಯಾಕಂದರೆ ಆಲ್ರೆಡಿ ತುಂಬ ಜನ ಮೆಸೇಜ್ ಮಾಡಿರ್ತೀರ. ಹಾಗಾಗಿ okay, so thank you guys and ವಾಟ್ಸಪ್ಪಲ್ಲಿ ಸಿಗೋಣ. Okay, all the best.